ಸುಮ್ಮನೆ ಆರಾಧಿಸ್ತಾ ಇರೋದಿಲ್ಲ. ಆ ವ್ಯಕ್ತಿಯ ನಿಜವಾದ ಸ್ವರೂಪ ಏನು, ಸತ್ವ ಏನು, ಅವರು ಕನ್ನಡ ಸಂಸ್ಕೃತಿಗೆ, ಕನ್ನಡ ಚಿತ್ರೋದ್ಯಮಕ್ಕೆ ಕೊಡ್ತಿರುವ ಕಾಣಿಕೆ ಏನು, ಅದರ ಪುನರಾವಲೋಕನ ಮಾಡ್ತಾ ಆ ಇಡೀ ಅವರ ಆ ಚಿತ್ರಗಳನ್ನ ನಮ್ಮ ಇವತ್ತಿಗೆ ನಂಟನ್ನು ಬಳಸ್ತಾ ಇರ್ತೀವಿ ಅಂತ ಒಂದು ದೊಡ್ಡ ಕಾರ್ಯವನ್ನ ಕೃಷ್ಣೇಗೌಡರು ಈ ಪುಸ್ತಕ ಪ್ರಕಟಿಸೋದ್ರ ಮೂಲಕ ಮಾಡಿದ್ದಾರೆ. ಗಂಗಾಧರ್ ಮೊದಲಿಯಾರವರು ಇದನ್ನ ಎಡಿಟ್ ಮಾಡೋದ್ರ ಮೂಲಕ ನಮಗೆ ಹಾಗೆ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವರೆಲ್ಲರೂ ಈ ಒಂದು ಅದ್ಭುತ ಕಾರ್ಯದಲ್ಲಿ ಅಭಿನಂದನೀಯರಾಗ್ತಾರೆ. ಪುಸ್ತಕ ಯಾಕೆ ಮುಖ್ಯ ಆಗುತ್ತೆ ಅಂತಂದ್ರೆ, ನಾವು ಸಾಮಾನ್ಯ ಒಂದು ಸಿನಿಮಾ ನೋಡ್ತೀವಿ, ಮರ್ತು ಬಿಡ್ತೇವೆ. ಒಂದು ವ್ಯಕ್ತಿ ನೋಡ್ತೀವಿ, ಮರ್ತು ಬಿಡ್ತೇವೆ. ಆದ್ರೆ ಆ ಸಿನಿಮಾ, ಆ ಪುಸ್ತಕ ಕೇವಲ ಪುಸ್ತಕವಾಗೋದಿಲ್ಲ. ಪುಸ್ತಕ ಆ ಮೂಲಕ ನಮ್ಮ ಕನ್ನಡ ಚಿತ್ರೋದ್ಯಮಕ್ಕೆ ಮತ್ತು ಕನ್ನಡ ಸಂಸ್ಕೃತಿಗೆ ಒಂದು ನಂಟನ್ನ ಹುಟ್ಟಿಸ್ತಾ ಹೋಗುತ್ತೆ. ಈ ನಂಟೆ ನಮ್ಮನ್ನು ಮುಂದಕ್ಕೆ ಕೊಂಡೊಯ್ಯೋದು. ಕೊಡುವ ಪುತ್ಥಳಿ ಅಲ್ಲ, ಕೊಡುವ ಕೇಕ್ ಅಲ್ಲ. ಇದನ್ನ ಅರ್ಥ ಮಾಡ್ಕೊಂಡಂತ ಇವರು ಇದನ್ನ ಹಮ್ಮಿಕೊಂಡಿದ್ದಾರೆ. ಅದಕ್ಕಾಗಿ ಅವರನ್ನು ಮೊದಲನೇದಾಗಿ ಅಭಿನಂದಿಸ್ತೇನೆ. ರಾಜೇಂದ್ರ ಸಿಂಗ್ ಬಾಬು ಅವರ ಸಿನಿಮಾಗಳ ಬಗ್ಗೆ ಈಗಷ್ಟು ಬಹಳ ಮನಸ್ಪರ್ಶಿಯಾಗಿ ಮುನಿರತ್ನ ಅವರು ಮಾತಾಡಿದ್ರು. ನನ್ನ ಇವರೆಲ್ಲ ಒಂದು ಜನರೇಷನ್ ಒಂದು ಜನರೇಷನ್ ಮುಂದಿನವರು. ನನ್ನ ಸಂಬಂಧ ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ಇರೋದು ರಾಜೇಂದ್ರ ಸಿಂಗ್ ಬಾಬು ಅವ್ರ ಜೊತೆಗೆ ಅಲ್ಲ, ಶಂಕರ್ ಸಿಂಗ್ ಅವ್ರ ಜೊತೆಗೆ. ಯಾಕಂದ್ರೆ ನಾವೆಲ್ಲ ಒಂದು ತಲೆಮಾರು ಹಿಂದಿನವರು. ನಮ್ಮೂರ್ನಲ್ಲೂ ಒಂದು ಸಿನಿಮಾ ಟಾಕೀಸ್ ಇದೆ, ಪರ್ಮನೆಂಟ್ ಸಿನಿಮಾ ಟಾಕೀಸ್ ಅಲ್ಲ, ಟೂರಿಂಗ್ ಟಾಕೀಸ್. ನಾನೊಂದು ಸಣ್ಣ ಹಳ್ಳಿ, ಮಲೆನಾಡಿನ ಒಂದು ಹಳ್ಳಿ. ಪ್ರತಿ ವರ್ಷ ಬೇಸಿಗೆಯಲ್ಲಿ ಒಂದು ಟೂರಿಂಗ್ ಟಾಕೀಸ್ ಬಂದು 15 ದಿವಸ ಟೆಂಟ್ ಹೂಡಿ ದಿವಸಕ್ಕೆ ಒಂದೊಂದು ಸಿನಿಮಾ ತೋರಿಸ್ತಾ ಇದ್ರು. ನಾವು ಹೋಗಿ ಸಿನಿಮಾ ನೋಡ್ತಾ ಇದ್ವಿ. ಅಂತ ಸಂದರ್ಭದಲ್ಲಿ ಒಂದು ಸಿನಿಮಾ ಸತತವಾಗಿ ಒಂದು ವಾರ ಓಡಿದೆ. ಅದು ಇವರ ತಂದೆ ಶಂಕರ್ ಸಿಂಗ್ ಡೈರೆಕ್ಟ್ ಮಾಡಿದಂಥ ಧರ್ಮಸ್ಥಳ ಮಹಾತ್ಮೆ. ಅದು ನನಗೆ ಇನ್ನೊಂದು ನೆನಪಿದೆ, ಜನಗಳೆಲ್ಲ ಎತ್ತಿನ ಗಾಡಿ ಕಟ್ಕೊಂಡು ಬಂದು ಸಿನಿಮಾ ನೋಡಿದಷ್ಟೇ ಅಲ್ಲ, ಅಲ್ಲಿ ಹಣ್ಣುಕಾಯಿ ಮಾಡಿ ತೀರ್ಥ ಪ್ರಸಾದ ತಗೊಂಡು ಹೋಗ್ತಾ ಇದ್ರು. ಅಂಥ ಒಂದು ದೊಡ್ಡ ಪರಂಪರೆಯಿಂದ ಬಂದಂಥ ರಾಜಾ ಸಿಂಗ್ ಬಾಬು ಅವರು, ಅವರ ಕುಟುಂಬ ಕನ್ನಡ ಸಿನಿಮಾಕ್ಕೆ ಕೊಟ್ಟ ಕಾಣಿಕೆ ಸಣ್ಣದಲ್ಲ. ಅದನ್ನೇ ಬಾಬು ಅವರು ಇನ್ನೂ ಹೆಚ್ಚು ಮಾರ್ಮಿಕವಾಗಿ ಮತ್ತು ಪ್ರಸ್ತುತ ಜಗತ್ತಿಗೆ ಅನ್ವಯ ಆಗುವ ಹಾಗೆ ಮಾಡಿದ್ದಾರೆ. ಅವರ ಅನೇಕ ಸಿನಿಮಾಗಳು ಈಗಾಗಲೇ ಹೇಳಿದ್ರು, ಹಂತ ಇರ್ಬೋದು, ಮುತ್ತಿನ ಹಾರ. ನನಗೆ ಅವರ ಸಿನಿಮಾಗಳಲ್ಲೇ ಮುತ್ತಿನ ಹಾರ ಬಹಳ ಇಷ್ಟವಾದ ಸಿನಿಮಾ. ನಾನು ಹೇಳಿದ್ದು ಕನ್ನಡದ ಆ ಸಿನಿಮಾ ನೋಡಿ ಬಂದವರಿಗೆ ಒಂದು ಮೆಸೇಜ್ ಕೂಡ ಕಳಿಸಿದ್ದೆ, ಕನ್ನಡದಲ್ಲಿ ಇದೊಂದು ಟ್ರೆಂಡ್ ಸೆಟರ್ ಆಗುತ್ತದೆ ಅಂತ.
ಟ್ರೆಂಡ್ ಸೆಟ್ಟರ್ ಅನ್ನೋ ಶಬ್ದವನ್ನು ಯಾಕೆ ಬಳಸ್ತೇವೆ ಅನ್ನೋದು ಕೂಡ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಅಂತ ಒಂದು ಟ್ರೆಂಡ್ ಸೆಟ್ಟರ್ ಬರೀ ಕರ್ನಾಟಕದ ಮಾತ್ರ ಅಲ್ಲ, ದಕ್ಷಿಣ ಭಾರತದಲ್ಲಿ ಒಂದು ಟ್ರೆಂಡ್ ಸೆಟ್ಟರ್ ಆಯ್ತು ಅಂತ ಅನೇಕ ಸಿನಿಮಾಗಳನ್ನ ಬಾಬು ಕೊಟ್ಟಿದಾರಲ್ಲ, ಆ ಕಾರಣವನ್ನು ವಿಶ್ಲೇಷಿಸೋದು ಕೂಡ ನಮಗೆ ಅಗತ್ಯ ಆಗ್ತದೆ. ನಾವು ಸುಮ್ಮನೆ ಟ್ರೆಂಡ್ ಸೆಟ್ಟರ್ ಅಂತ ಹೇಳ್ತೀವಿ, ಯಾಕೆ ಒಂದು ಸಿನಿಮಾ ಟ್ರೆಂಡ್ ಸೆಟ್ಟರ್ ಆಗುತ್ತೆ, ಒಂದು ಆಗಲ್ಲ ಅನ್ನೋದು ಕೂಡ ಇವತ್ತು ಬಹಳ ಸುಲಭ. ನೀವು ಏನ್ ಫೀಡ್ ಮಾಡಿದ್ರೆ ಅದೇ ನಿಮ್ಗೆ ಹೇಳುತ್ತೆ ಯಾಕದು ಟ್ರೆಂಡ್ ಸೆಟ್ಟರ್ ಆಯ್ತು, ಯಾಕೆ ಇನ್ನೊಂದು ಆಗ್ಲಿಲ್ಲ ಅಂತ. ಆದ್ರೆ ಎಷ್ಟು ಜನಕ್ಕೆ AI approach ಮಾಡಿ ಇದನ್ನು ತಿಳ್ಕೊಳಕ್ ಸಾಧ್ಯ? ಹಾಗೆ ತಿಳ್ಕೊಳಕ್ಕೆ ಈ ಪುಸ್ತಕಗಳಾಗತ್ತೆ. ಈ ಪುಸ್ತಕದಲ್ಲಿ 13 ಲೇಖನ, 11 ಲೇಖನಗಳಿದೆಯಂತೆ. 11 ಲೇಖನಗಳು ಬಾಬು ಅವರ ಕ್ರಿಯಾತ್ಮಕ ಮುಖದ ಇನ್ನೊಂದು ಅದನ್ನು ಅನಾವರಣ ಮಾಡ್ತಾ ಹೋಗುತ್ತೆ. ಅದು ಬಹಳ ಮುಖ್ಯ. ಅದನ್ನು ಓದಬೇಕಾದ ನಾವೆಲ್ಲ ಸಿನಿಮಾ ನಿರ್ದೇಶಕರು ಓದಬೇಕಾಗತ್ತೆ, ಎಲ್ಲ ಪ್ರೇಕ್ಷಕರು ಓದಬೇಕಾಗತ್ತೆ. ನಮ್ಗೆ ಅನ್ಫಾರ್ಚುನೇಟ್ಲಿ ಇಂಡಿಯಾದಲ್ಲಿ ಸಿನಿಮಾವನ್ನ ಗಂಭೀರ ಮಾಧ್ಯಮವಾಗಿ ಇನ್ನೂ ಪರಿಗಣಿಸ್ತಾ ಇಲ್ಲ. ಹಾಗಾಗಿ ಸಿನಿಮಾ ಕೇವಲ ಮನರಂಜನೆಯ ಮಾಧ್ಯಮ ಅಂತ ಹೇಳ್ಬಿಟ್ಟು ಅದರ ಪೂರ್ವಾಪರಗಳನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅದರ ಇರುವ ಪೊಲಿಟಿಕಲ್ ಅಂಡ್ ಸೋಷಿಯಲ್ ರೆಲೆವೆನ್ಸ್ ಅನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ, ಯಾವ ಪರಂಪರೆಯ ಕೊಂಡಿಯಾಗಿ ಈ ಸಿನಿಮಾ ಬರ್ತದೆ ಅಂತ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದು ಅರ್ಥ ಮಾಡ್ಕೊಂಡ್ರೆ ನಾವು ಸಿನಿಮಾವನ್ನ ಸಿನಿಮಾವಾಗಿ ಅರ್ಥ ಮಾಡ್ಕೊಳ್ತಿರೋದಲ್ಲ, ಒಂದು ಪರಂಪರೆಯ ಎಳೆಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ತೀವಿ. ಅದು ಬಹಳ ಮುಖ್ಯ ಅಂತ ಒಂದು ದೊಡ್ಡ ಒಳ್ಳೆಯ ಕೆಲಸಕ್ಕೆ ಕೃಷ್ಣೇಗೌಡರು ನಾಂದಿ ಹಾಡಿದ್ದಾರೆ. ಹಾಗಾಗಿ ಅವರು ಪ್ರತಿ ವರ್ಷವೂ ಮಾಡಲಿರುವ ಈ ಸನ್ಮಾನ ಕೇವಲ ಪುತ್ತಳಿಯ ಕೊಡುವುದರ ಮೂಲಕ ಮುಗಿದೇ ಇರಲಿ, ಈ ತರ ಅವರ ಸಿನಿಮಾಗಳ ಪುನರಾವಲೋಕನ ಆಗಲಿ, ಒಂದು ದೊಡ್ಡ ಚರ್ಚೆ ಆಗಲಿ, ಅವರ ಕೊಡುಗೆ, ನಿಜವಾದ ಕೊಡುಗೆ ಏನು ಅಂತ ಅರ್ಥ ಆಗಲಿ. ಅದಕ್ಕಾಗಿ ಇವರನ್ನ ಅಭಿನಂದಿಸ್ತೇನೆ. ಇಂಥ ಒಳ್ಳೆಯ ಕೃತಿಗಳನ್ನ ಕೊಟ್ಟಂತ ರಾಜೇಂದ್ರ ಸಿಂಗ್ ಬಾಬು ಅವರನ್ನ ಅಭಿನಂದಿಸ್ತೇನೆ. ಇಂಥ ಒಳ್ಳೆಯ ಪುಸ್ತಕ ಕೊಟ್ಟ ಗಂಗಾಧರ ಮೊದಲಿಯಾರನ್ನ ಅಭಿನಂದಿಸ್ತೇನೆ. ನಮಸ್ಕಾರ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.